ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮುಂಡರಗಿ ಪಟ್ಟಣಕ್ಕೆ ಹೀಗಾಗಿ ಆಗ್ರಹಿಸಿ, ಇದು ಇಂದು ನಿನ್ನೆಯದ ನಿನ್ನೆಯ ಹೋರಾಟವಲ್ಲ, ಇದು ಬಹುದಿನಗಳಿಂದಲೂ ಕೂಡ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಬೇಕು ಅಂತೇಳಿ ಹೋರಾಟವನ್ನ ನಾವು ಮಾಡ್ಕೊಂತ ಬಂದಿದ್ದೇವೆ. ಈಗಾಗಲೇ ಹಿರಿಯರು, ಸಾಹಿತಿಗಳು, ಮಾಧ್ಯಮದ ಬಂಧುಗಳು ಸಹಿತ ಸರ್ಕಾರವನ್ನ ಸರ್ಕಾರಿ ಸರ್ಕಾರಿ ಪ್ರೌಢಶಾಲೆಯ ಅವಶ್ಯಕತೆ ಎಷ್ಟೈತೆ ಅಂತೇಳಿ ಬಡಿದಪ್ಪಿಸಿದ್ರೂ ಸಹಿತವಾಗಿ ಎಚ್ಚರವಾಗದೆ ನಿದ್ರಾ ಸ್ಥಿತಿಯಲ್ಲಿರುವಂತ ಈ ಸರ್ಕಾರಕ್ಕೆ ಇವತ್ತು ಮಕ್ಕಳು ಚೀತು ಅಂತ ಉಗುಳುವಂತ ಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ಗದಗ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಹೃದಯ ಶ್ರೀಮಂತಿಕೆಯನ್ನ ತೋರಬೇಕು. ಮೊನ್ನೆ ಸನ್ಮಾನ್ಯ ಶ್ರೀ ಕೆ ಎಚ್ ಪಾಟೀಲ್ ಸಾಹೇಬರ ಶತಮಾನೋತ್ಸವ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಮಗೊಂದು ಮಾತನ್ನು ಹೇಳಿದರು. ಈ ಶತಮಾನೋತ್ಸವ ಸಾರ್ಥಕತೆ ಆಗ್ಬೇಕಾದ್ರೆ ನೂರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿ ಎನ್ನುವಂತ ಮಾತನ್ನು ನಿಮ್ಗೆ ಹೇಳಿದ್ದಾರೆ. ಅವರ ಅವರ ಮಾತನ್ನ ಪರಿಪಾಲ ಪರಿಪಾಲನೆ ಮಾಡ್ಬೇಕಂತಂದ್ರ ಸಾವಿರಾರು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕಾಗಿ ಸುಮಾರು ವರ್ಷಗಳಿಂದ ಏನಿವತ್ತು ಹೋರಾಟ ಮಾಡ್ತಾ ಬಂದಿದ್ದೀವಿ. ಈ ಮುಂಡರಗಿ ಪಟ್ಟಣ ಅರವತ್ತು ಸಾವಿರ ಜನಸಂಖ್ಯೆಯನ್ನು ಹೊಂದಿದೆ. ಆದ್ರೆ ಒಂದು ಸರ್ಕಾರ ಪ್ರೌಢಶಾಲೆ ಇಲ್ಲ ಅಂತಂದ್ರೆ ನಮಗೆ ಬಹಳ ದುಃಖ ಆಗುತ್ತಾ, ನಾಚಿಕೆ ಆಗುತ್ತಾ. ಅದಕ್ಕೆ ಸನ್ಮಾನ್ಯ ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ಹೃದಯ ಶ್ರೀಮಂತಿಕೆಯನ್ನ ತೋರುವ ಮೂಲಕ ನಮ್ಮ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆಯನ್ನ ಮಂಜೂರಾತಿ ನೀಡಬೇಕಂತೇಳಿ ಸಮಸ್ತ ಮುಂಡರಗಿ ಪಟ್ಟಣದ ಜನತೆಯ ಮೂಲಕವಾಗಿ ನಾವು ಕಳಕಳಿಯ ವಿನಂತಿಯ ಮೂಲಕ ಆಗ್ರಹಿಸ್ತೇವೆ. ನಿಂದಲೂ ಈ ಹೋರಾಟ ಪ್ರಾರಂಭ ಆಗಿದೆ. ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ವಿ, ರಸ್ತೆ ತಡೆ ಚಳವಳಿ ಮಾಡಿದ್ವಿ, ಆಂಜನೇಯನ ದೇವಸ್ಥಾನದಲ್ಲಿ ಸ್ವಚ್ಛತೆಯ ಸ್ವಚ್ಛತೆಯನ್ನು ಮಾಡುವ ಮೂಲಕ ಈ ಸರ್ಕಾರದ ಗಮನ ಸೆಳೆಯುವಂತ ಕೆಲಸವನ್ನು ನಾವು ಮಾಡಿದ್ವಿ. ಅನಿ ಅಧಿವೇಶನದಲ್ಲೂ ಕೂಡ ಚರ್ಚೆ ಆಗಿದೆ. ಆದರೂ ಸಹಿತವಾಗಿ ಮುಂಡರಗಿ ಪಟ್ಟಣಕ್ಕೆ ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಆಗದೇ ಇರುವುದು ಅತ್ಯಂತ ದುರ ದುರಾದೃಷ್ಟ. ಈ ಭಾಗದ ರೈತರ ಮಕ್ಕಳು, ಈ ಭಾಗದ ಕೂಲಿ ಕಾರ್ಮಿಕರ ಮಕ್ಕಳು, ಬಡವರ ಮಕ್ಕಳು ಕಲಿಬಾರ್ದಂತ ಕಲಿಬಾರ್ದು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಏನಾದ್ರೂ ಇದ್ದಿದ್ರೆ ಇದ್ರೆ ಅದನ್ನ ಬಹಿರಂಗವಾಗಿ ಸ್ಪಷ್ಟವಾಗಿ ನೀವು ಹೇಳಬೇಕು ಅನ್ನುವಂಥ ಮಾತನ್ನ ಈ ವೇದಿಕೆಯ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಇವತ್ತು ಅಧಿವೇಶನ ಮುಕ್ತಾಯ ಆಗ್ತದೆ. ಸಂಜೆವರೆಗಾದರೂ ಸರ್ಕಾರಿ ಪ್ರೌಢಶಾಲೆ ಮಂಜೂರಾತಿ ಘೋಷಣೆ ಮಾಡುವ ಘೋಷಣೆ ಮಾಡುವ ಮೂಲಕ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಪ್ರಯತ್ನ ಮಾಡಬೇಕಂತೇಳಿ ಮೂಲಕ ಆಗ್ರಹಿಸ್ತಾ ಕಾಂತಾಪುರ.
ಶಿರಹಟ್ಟಿ ಕೋಟೆ ಭಾಗ ಕನ್ನಡ ಶಾಲೆಗೆ ಸದಸ್ಯರು. ಮಕ್ಕಳದ್ದು ಶಿಕ್ಷಣದ್ದು ಭಾಳ ಕಷ್ಟ ಈಗ. ಬೇರೆ ಬೇರೆ ಶಾಲೆಯಲ್ಲಿ ಬೇರೆ ಬೇರೆ ಊರಿಗೆ ಹೋಗೋದು ಎಲ್ಲ ಭಾಳ ಕಷ್ಟ. ಹಂಗಾಗಿ ಇಲ್ಲಿ ಪಟ್ಟಣದಾಗ ಒಂದು private ninth tenth ಗೌರ್ಮೆಂಟ್ ಶಾಲೆ ಒಳಗೆ ಮಾಡ್ಬೇಕಂತಂದು ಭಾಳ ನಾವು ಪ್ರಯತ್ನ ಮಾಡಕ್ಕುಂತೀವಿ.
government government ಪ್ರೌಢಶಾಲೆ.
ಆದಷ್ಟು ಆ ಪ್ರಯತ್ನ ಫಲಿಸಲಿ ಅಂತ ನಾವು ಇದು
ಇಲ್ಲಿ ಇದುವರೆಗೂ ನಿಮ್ಮ ಮುಂಡರಗಿ ಪಟ್ಟಣದಲ್ಲಿ ಹೈಸ್ಕೂಲ್ ಇಲ್ಲ ರೀ? ಪ್ರೌಢಶಾಲೆ ಇದೆಯಲ್ಲ, ಸರ್ಕಾರಿ ಪ್ರೌಢಶಾಲೆ ಇಲ್ವಾ?
ಸರ್ಕಾರಿ ಪ್ರೌಢಶಾಲೆ.
ಹ್ಞೂ, ಈಗ ನಿಮ್ಗೆ ಸರ್ಕಾರಿ ಪ್ರೌಢಶಾಲೆ ಬೇಕಂತ ಕೇಳ್ತಾ ಇದ್ದೀರಾ.
ಹ್ಞೂ ಹ್ಞೂ ರೀ.
ಮತ್ತು ಇವಾಗ ನೈನ್ತ್ ಟೆಂತ್ ನಿಮ್ಮ ಮಕ್ಕಳೆಲ್ಲ ಎಲ್ಲಿ ಹೋಗ್ತಾರೆ ಮುಂಡರಗಿ ಪಟ್ಟಣದಲ್ಲಿ ಅಂತ?
ಈ ನೈನ್ತು ನೈನ್ತು ಟೆಂತ್ ಎಲ್ಲ ಬೇರೆ ಬೇರೆ ಬರ್ದೂರು, ಈಗ ಹಳ್ಳಿಗಳಲ್ಲೆಲ್ಲ ಹೋಗ್ತಿರ್ತಾರೆ.
ಬರ್ದೂರು ಬರ್ದೂರು ಹಿಂಗೆ ಇರ್ತಾರೆ. ಹಳ್ಳಿಗಳಿಗೆ ಹೋಗ್ಬೇಕು. ಹ್ಞೂ,
ಈಗ ಬಸ್ಸಲ್ಲೆಲ್ಲ ಹೋದಾಗ ಒಂದೊಂದು ಮಕ್ಕಳಿಗೆ ಆಕ್ಸಿಡೆಂಟ್ ಆಗ್ತಿರ್ತವೆ. ಹಂಗಾಗಿ ಅಂಥ ಅನಾಹುತಗಳಾಗಬಾರ್ದು. ಇಂಥ ಪಟ್ಟಣದಲ್ಲಿ ಒಟ್ಟು ನೈನ್ತು ಟೆಂತು ಶಾಲೆ ಇದು ಆಗ್ಬೇಕು ಅನ್ನೋದು ನಮ್ಮದು.
ಸರ್ಕಾರಿ ಪ್ರೌಢಶಾಲೆ ಬೇಕನ್ನೋದು ಒಂದು ಒತ್ತಾಯ.
ಸರ್ಕಾರಿ ಪ್ರೌಢಶಾಲೆಗೆ ಆಗ್ಬೇಕಂತ. ಒಂದನೇ ಕ್ಲಾಸಿಂದ ಹಿಡಿದು ಟೆಂತ್ವರೆಗೂ ಒಂದೇ ಶಾಲೆಗೆ ಓದಿದ್ರೆ ಮಕ್ಕಳು ಬೇರೆದು ಬೇರೆ ಬೇರೆ ಊರಿಗೆ ಹೋಗಿ ಎಲ್ಲ ಅನಾಹುತ ಆಗೋದು ತಪ್ಪುತ್ತೆ.
ಗೀತಾ ಬಸವರಾಜ್ ಚೌಕಳಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಜಿ ಎಸ್ ಪಿ ಎಸ್ ಕೋಟೆ ಶಾಲೆ, ಭಾಗ ಒಂದು, ಮುಂಡರಗಿ. ನಾನು ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಆದರೆ ನಮ್ಮ ಶಾಲೆಯಲ್ಲಿ ಒಂಬತ್ತು ಒಂಬತ್ತು ಹತ್ತು ತರಗತಿಗಳು ಇಲ್ಲ. ಆದರೆ ನಾವು ವ್ಯಾಸಂಗ ಮಾಡಲು ಬೇರೆ ಊರಿಗೆ ಹೋಗಬೇಕು. ಬಸ್ಗಳು ಸಿಗುವುದು ಕಷ್ಟ ಹಾಗೂ ಮತ್ತು ನಮಗೆ ಸೀಟ್ ಸಿಗುವುದು ಕಷ್ಟ. ಯಾಕೆಂದರೆ ನಮಗೆ ಇದು ಸೀಟ್ ಫುಲ್ ಆಗಿದೆ ಆಗ ಈಗ ಅಂತಂದು ನಮ್ಮನ್ನು ಇದು ಇದು ಶಾಲೆಗೆ ಕರು ಕರೆದುಕೊಳ್ಳುವುದಿಲ್ಲ. ಅದಕ್ಕಾಗಿ ನಮ್ಮ ತಾಲೂಕಿನಲ್ಲೇ ಒಂದು ಶಾಲೆಯಾದರೆ ನಮಗೆ ಒಳ್ಳೆಯದು.
ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ.
ಸರ್ಕಾರಿ ಪ್ರೌಢಶಾಲೆ ಆದರೆ ಒಳ್ಳೆಯದು. ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಮೈಲಾರಪ್ಪ ಬೇವಿನ ಗಿಡ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಜಿ ಎಚ್ ಪಿ ಎಸ್ ಕೋಟೆ ಶಾಲೆ, ಮುಂಡರಗಿ. ನಮ್ಮ ಶಾಲೆಯಲ್ಲಿ ಎಂಟ ಒಂದರಿಂದ ಎಂಟನೇ ತರಗತಿ ಅಷ್ಟೇ ಇದೆ. ಈ ಮುಂದೆ ಆಗಬೇಕಂತ ತಮ್ಮಲ್ಲಿ ವಿನಂತಿ. ನೈನ್ತ್ ಮತ್ತು ಟೆಂತ್ ಆಗಲಿ. ಮತ್ತೆ ನಮ್ಮ ಶಾಲೆಯಲ್ಲಿ ಕ್ಲಾಸ್ ಖಾಲಿಗಳು ಇದ್ದಾವೆ. ಅಲ್ಲಿ ನೈನ್ತ್ ಟೆಂತ್ ಆಗ ಆಗುತ್ತದೆ ಅಂತ ನಾನು ವಿನಂತಿಸಿಕೊಳ್ಳುತ್ತೇನೆ.